ಹಾಂ, <laughs> ಚೆನ್ನಾಗಿದೆ, ಹೋಗು, ಹುಷಾರು ಅಪ್ಪು. Hi hello welcome back Binduvlog Kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬಿಂದು. ಯಾರೆಲ್ಲ ಇನ್ನೂ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಅವರೆಲ್ಲ ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೊದಲು ಬರುತ್ತೆ. ಎಲ್ಲರೂ ಎಂಜಾಯ್ ಮಾಡ್ತಿದ್ದೀರಾ ವೀಡಿಯೋನ? ಏನಾದರೂ ತಪ್ಪಿದರೆ ನಂಗೆ ದಯವಿಟ್ಟು ತಿಳಿಸಿ, ನಾನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ಮಂಡೇ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಬಟ್ಟೆ ಎಲ್ಲ ತೊಳೆದಾಕಿ ಕಸ ಗುಡಿಸಿ ಮನೆ ಒರೆಸಿ, ಅವನಿಗಿನ್ನೂ ಸ್ನಾನ ಮಾಡಿಸಿಲ್ಲ. ನಾನು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಿದ್ದೀನಿ. ಏನೂ ಇಲ್ಲ, ಭಾನುವಾರ ಎಲ್ಲ ರೆಡಿ ಮಾಡಿರೋದ್ರಿಂದ ಸೋಮವಾರ ಅಷ್ಟೇನು ರೆಡಿ ಮಾಡೋದಿರಲ್ಲ. ಅಮಾವಾಸ್ಯೆ ಅಂತ ಮನೆ ದೇವ್ರ ದೀಪ ಹಚ್ಕೊತೀನಿ. ಕಸ ಗುಡಿಸಿ ಒರೆಸಿ ಬಟ್ಟೆ ಎಲ್ಲ ತೊಳೆದು ಆಮೇಲೆ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ಹೂವು ಎಲ್ಲ ಇಟ್ಕೊಂಡು ಮತ್ತು ಪೂಜೆ ಮಾಡ್ಕೊತೀನಿ ಅಷ್ಟೇ. ಸಿಂಪಲ್ ಪೂಜೆ. ಅಮಾವಾಸ್ಯೆಗೆ ಅಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ನಾನೇನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನಿಮಗೂ ತೋರಿಸ್ತೀನಿ ನಾನು ಹೇಗೆಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ. ಹೊಸ್ಲು ಒರೆಸಿ ಈಗ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೊಂಡಿದ್ದೀನಿ. ನಂಗೆ ಅಷ್ಟು ಪರ್ಫೆಕ್ಟಾಗಿ ಡಿಸೈನ್ ರಂಗೋಲಿ ಎಲ್ಲ ಹಾಕ್ಕೊಳಕ್ಕೆ ಬರಲ್ಲ, ನನಗೆಷ್ಟು ಗೊತ್ತಿರುತ್ತೆ ನಾನು ಅಷ್ಟು ಹಾಕ್ಕೊತೀನಿ. ಬಾಗಿಲೆಲ್ಲ ತೊಳೆದಿದ್ದಾಯಿತು, ರಂಗೋಲಿ ಹಾಕಿ ಹೂವು ಇಟ್ಕೊಂಡಿದ್ದೀನಿ. ಈಗ ಪೂಜೆ ಮಾಡ್ಕೊತೀನಿ.
ಅವನು ಎತ್ಕೊಂಡು ಮಾಡೋಕ್ಕಾಗಲ್ಲ ಕಣಯ್ಯಪ್ಪ.
ದೇವ್ರ ಫೋಟೋ ಎಲ್ಲ ನೋಡಿ ಬಾರೋ ಇಚ್ಚಿಲ್ಲಿ.
ಪೂಜೆ ಎಲ್ಲ ಮಾಡಿಕೊಂಡು ಈಗ ಆಚೆ ಬಾಗಿಲಿಗೂ ಮತ್ತು ಹಾಲಲ್ಲಿ ಒಂದು ಫೋಟೋ ಇದೆ, ಅದಕ್ಕೂ ಪೂಜೆ ಮಾಡಿಕೊಂಡು ನಂದ ಏನೇನು ಪ್ರಾರ್ಥನೆಗಳಿರುತ್ತೆ ಅದನ್ನೆಲ್ಲ ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ. ಹಸ್ಬೆಂಡಿಗೆ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಪಾಪುನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡಿಸ್ತಾಯಿದ್ರು. ಅಮಾವಾಸ್ಯೆ ದಿನ ನಿಂಬೆಹಣ್ಣ ಬಾಗಿಲಿಗೆ ಕುಯ್ದು ಇಡ್ತೀನಿ. ಆ್ಯಕ್ಚುಲಿ ಆಗಿ ಅದು ಒಡಿಬೇಕು, ಬಟ್ ನಂಗೆ ಒಡೆಯೋಕ್ಕಾಗಲ್ಲ. ಟ್ರೈ ಮಾಡಿದ್ದೀನಿ, ಬಟ್ ಅದು ಏನೇ ಮಾಡಿದ್ರೂ ಒಡೆಯಲ್ಲ. ಅದಕ್ಕೋಸ್ಕರ ಚಾಕುಲಿ ಕಟ್ ಮಾಡಿ ಆ ಕಡೆ ಈ ಕಡೆ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಡ್ತೀನಿ. ಇಷ್ಟು ಮಾಡ್ತೀನಿ ಅಷ್ಟೇ, ಇನ್ನೇನು ಮತ್ತೆ ಏನು ಮಾಡ್ಲಿಕ್ಕೆ ಹೋಗಲ್ಲ. ಇದೆಲ್ಲ ಮಾಡೋ ಹೊತ್ತಿಗೆ ಸುಮಾರು ಹತ್ತೂವರೆ ಏನೋ ಆಗಿತ್ತು. ಆ್ಯಕ್ಚುಲಾಗಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸ ಎಲ್ಲ ಆಗೋಗುತ್ತೆ. ಅವನಿಗೂ ಕೂಡ ಸ್ನಾನ ಮಾಡಿಸ್ದೆ, ನಂದು ಎಲ್ಲ ಊಟ ಎಲ್ಲ ಆಗಿತ್ತು. ಅವನಿಗೂ ಕೂಡ ಊಟ ಎಲ್ಲ ಮಾಡಿಸಿ ಅವಳು ಕೂಡ ಸ್ಕೂಲಿಂದ ಬಂದಳು. ಸ್ಕೂಲಿಂದ ಬರೋಷ್ಟೊತ್ತಿಗೆ ಎರಡು ಗಂಟೆ ಆಗುತ್ತೆ. ಊರಿಂದ ಅವ್ರ ಅವ್ವ ಬಂದಿದ್ದರು, ಅಂದರೆ ನಮ್ಮ ಮನೆಯವರವರ ದೊಡ್ಡಮ್ಮ. ಅವ್ರದ್ದು ಕೂಡ ಎಲ್ಲ ಊಟ ಎಲ್ಲ ಆಯಿತು. ಅಮಾವಾಸ್ಯೆ ಆಗಿರೋದ್ರಿಂದ ಅವನಿಗೆ ಸ್ವಲ್ಪ ದೃಷ್ಟಿ ಆದಂಗೆ ಆಗಿತ್ತು ಅನಿಸುತ್ತೆ, ಅದಕ್ಕೆ ರತ್ನೀರು ಮಾಡಾಕಬೇಕು ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆಯವರೇ ರತ್ನೀರು ಮಾಡಾಕ್ತಾಯಿದ್ರು. ಇನ್ನು ಊರಿಂದ ಅವ್ರು ಬಂದಿದ್ರಲ್ಲ, ಸೋಮವಾರ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಆ ಬೋಂಡ, ಈರುಳ್ಳಿ ಬೋಂಡ ಮಾಡ್ತಿದ್ದೆ. ಊರಿಂದ ಸ್ವಲ್ಪ ಕೊತ್ ಸಬ್ಬಕ್ಕಿ ಸೊಪ್ಪು ತಂದಿದ್ದರು, ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಬೋಂಡ ಮಾಡ್ತಾಯಿದ್ದೆ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅಂದರೆ ಕಡಲೆ ಹಿಟ್ಟು ಜೊತೆಗೆ ಅಕ್ಕಿ ಹಿಟ್ಟು ಅದನ್ನೆಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕಡಿಮೆ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಆಲೂಗೆಡ್ಡೆ ಬಜ್ಜಿನೂ ಕೂಡ ಮಾಡೋಣ ಅಂತ ಆಲೂಗೆಡ್ಡೆ ಬಜ್ಜಿಗೂ ಕೂಡ ಕಳಿಸ್ಕೊಂಡಿದ್ದೀನಿ. ಇದಕ್ಕೂ ಸೇಮ್ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಉಪ್ಪು, ಖಾರದ ಪುಡಿ, ಸೋಡಾ ಇಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ನನಗೆ ಈರುಳ್ಳಿ ಬಜ್ಜಿಗಿಂತ ಆಲೂಗೆಡ್ಡೆ ಬಜ್ಜಿನೇ ಇಷ್ಟ ಆಗೋದು ಆ್ಯಕ್ಚುಲಾಗಿ. ಬಟ್ ನಾನೇನು ಬೋಂಡಾ ಬಜ್ಜಿ ಎಲ್ಲ ಜಾಸ್ತಿ ಮಾಡ್ಕೊಳ್ಳಲ್ಲ. ನೀವು ನೋಡ್ತಿರಬಹುದು ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ.
ಹಾಂ.
ಅವ್ರ ಅಕ್ಕ ತಮ್ಮ ಇಬ್ಬರು ಆಟ ಆಡ್ಕೊತಾ ಇದ್ದರು. ನಾನು ಸಂಜೆ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಅಮ್ಮ ಕಾಳು ಕೊಟ್ಟಿದ್ದರು ಸಂಡೇ, ಅದನ್ನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಸಾಂಬಾರು ಮಾಡೋಣ, ನಿಮಗೂ ನಾನು ಯಾವ ರೀತಿ ಸಾಂಬಾರು ಮಾಡ್ಕೊತೀನಿ ಅಂತ ತೋರಿಸ್ದಂಗೆ ಆಗುತ್ತೆ ಅಂತ ಶೂಟ್ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಎರಡು ಟೊಮೊಟೊ, ಈರುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಎರಡು ಚಕ್ಕೆ, ಲವಂಗ, ಮತ್ತು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇಷ್ಟು ಕೂಡ ನಾನು ಸಾಂಬಾರಿಗೆ ತೊಗೊಂಡಿದ್ದೀನಿ.
ಮತ್ತು ಸಾಂಬಾರಿಗೆ ಕಾಳಿನ ಜೊತೆಗೆ ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿನ ಕಟ್ ಮಾಡಿ ನೀರೊಳಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಬದನೆಕಾಯಿ ಕಪ್ಪಗಾಗ್ಬಿಡುತ್ತೆ. ಕಟ್ ಮಾಡಿದ ತಕ್ಷಣ ನೀರೊಳಗಡೆ ಹಾಕೋಬೇಕು. ಇದು ಒಗ್ಗರಣೆಗೆ ಒಂದು ಕಾಲು ಭಾಗ ಈರುಳ್ಳಿ, ಒಂದು ನಾಲ್ಕು ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರಿಗೆ, ಕುಕ್ಕರಲ್ಲಾದರೂ ಮಾಡ್ಕೋಬಹುದು, ತಪ್ಪಲೆಲ್ಲಾದರೂ ಮಾಡ್ಕೋಬಹುದು, ಬಟ್ ಕುಕ್ಕರಲ್ಲಾದರೆ ಬೇಗ ಆಗುತ್ತೆ ಅಂತ ಅಷ್ಟೇ. ಒಂದು ಎರಡರಿಂದ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸಿಡಿದ ಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕಿ, ಅದಾದಮೇಲೆ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕಿ ತಿರುಗಿಸ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ವೆಯ್ಟ್ ಮಾಡಿ. ಕಲರ್ ಚೇಂಜ್ ಆದಮೇಲೆ ನಾವು ಮೊಳಕೆ ಕಾಳನ್ನು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಎಣ್ಣೆಗೆ ಕಾಳನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಏನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಎಣ್ಣೆಲೆ ಹುರ್ಕೊಳ್ಳಿ. ಇದು ಸ್ಟಾರ್ಟಿಂಗ್ ಎಣ್ಣೆಲೆ ಹುರ್ಕೋಬೇಕು. ಒಬ್ಬೊಬ್ಬರು ಹಾಗೆ ಮಾಡ್ತಾರೆ, ನಾನು ಸ್ವಲ್ಪ ಹೀಗೆ ಮಾಡೋದು. ಈಗ ಮಸಾಲಾಗೆ ಏನೇನು ಹಾಕೊಳ್ಳೋಣ ನೋಡೋಣ ಬನ್ನಿ. ಒಂದು ಜಾರಿಗೆ ಚಕ್ಕೆ, ಲವಂಗ, ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಕಾಯಿ, ಏನೇನು ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕಾಗತ್ತೆ. ಇದಕ್ಕೆ ಒಬ್ಬೊಬ್ಬರು ಧನಿಯಾ ಪುಡಿ, ಖಾರದ ಪುಡಿ ಯೂಸ್ ಮಾಡ್ತಾರೆ. ನಾವು ಮನೇಲೇ ಮಾಡಿರೋಂತಹ ಮಸಾಲೆ ಪುಡಿನ ಯೂಸ್ ಮಾಡ್ತೀವಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಟ್ಟಿಗೆ ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಪುದೀನ ಸೊಪ್ಪು ಏನು ಜಾಸ್ತಿ ಹಾಕೊಳ್ಳೋದೇನು ಬೇಡ. ಈಗ ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಹಾಗೆ ಒಂದು ನುಡಿ ಮುತ್ತನ್ನು ಕೂಡ ಕೇಳ್ಕೊಂಡು ಬಂದ್ಬಿಡಿ. ಎಲ್ಲ ಬೈಗುಳಗಳನ್ನು ಸ್ವೀಕರಿಸಬೇಕೆಂದಿಲ್ಲ, ಆದರೆ ಪ್ರೀತಿ ಇಟ್ಟು ತಿದ್ದಲೆಂದು ಆಡಿದ ಮಾತುಗಳಿಗೆ ನೀವು ತಲೆ ಬಾಗಲೇಬೇಕು. ಇದು ನಿಜ. ಎಲ್ಲ ಬೈಗುಳಗಳನ್ನು ನೀವು ತಗೊಳ್ಳೇಬೇಕು ಅಂತೇನಿಲ್ಲ, ಬಟ್ ಯಾರೆಲ್ಲ ನಿಮಗೆ ಪ್ರೀತಿಯಿಂದ ನಿಮಗೆ ತಿದ್ದಬೇಕು ಅಂತ ಆಡಿರೋ ಮಾತುಗಳಿಗೆ ನೀವು ತಲೆ ಬಾಗಿ ಅದಕ್ಕೆ ಮರ್ಯಾದೆ ಕೊಡಲೇಬೇಕು. ಇವತ್ತಿನ ನುಡಿ ಮತ್ತು ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತು ಕಂಟಿನ್ಯೂ ಮಾಡೋಣ. ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಮಸಾಲೆನೂ ಕೂಡ ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹೇಳಿದ್ನಲ್ಲ, ನಾವು ಮನೇಲೇ ಮಾಡಿರೋ ಅಂತಹ ಮಸಾಲ ಪುಡಿಯನ್ನು ಒಂದು ಟೂ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡು ರುಬ್ಕೊಂಬಂದಿದ್ದೀನಿ. ನೋಡ್ತಿದ್ರಲ್ಲ, ಈ ರೀತಿ ಪೇಸ್ಟ್ ಆಗಿರಬೇಕು. ಇವಾಗ ಕಾಳು ರುಬ್ಬಿರೋ ಅಂತಹ ಮಿಶ್ರಣಕ್ಕೆ ಈ ಮಸಾಲೆಯನ್ನು ಸೇರಿಸ್ಬಿಡಿ. ಒಂದು ಕಡೆ ನೀವು ಸಾರಿಗೆ ಬೇಕಾಗಿರೋ ಅಷ್ಟನ್ನು ನೀರನ್ನು ಬಿಸಿ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳಿ. ತಣ್ಣೀರು ಕೂಡ ಹಾಕೋಬಹುದು, ಬಟ್ ಬಿಸಿ ನೀರು ಹಾಕ್ಕೊಂಡ್ರೆ ಬೇಗ ಆಗುತ್ತೆ ಅಂತ.
ಆಗಲೇ ಎಷ್ಟು ಮುದ್ದು ಮುದ್ದಾಗಿ ಅಮ್ಮ ಅಮ್ಮ ಅಂತ ಮಾತಾಡ್ತಾನೆ. ಎತ್ಕೊಂಡಿದ್ದ ತಕ್ಷಣ ಸುಮ್ಮನಾಗ್ತಾನೆ, ಗೊತ್ತು ನಾನೇ ಅಮ್ಮ ಅಂತಲೇ ಕರೆದ್ರೆ ರಿಯಾಕ್ಟ್ ಮಾಡ್ತಾರೆ ಅಂತ. ಎಷ್ಟು ಬೇಗ ಬೇಗ ತೊದಲ ಮಾತುಗಳನ್ನ ಮಾತಾಡ್ಬಿಡ್ತಾರೆ ಈಗಿನ ಮಕ್ಕಳಂತ. ಈಗ ಮಸಾಲೆ ಎಲ್ಲ ಹುರಿದಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಬಳಸ್ತಿದ್ದೀನಿ, ನನಗೆ ಪುಡಿ ಉಪ್ಪು ಅಷ್ಟು ಗೊತ್ತಾಗಲ್ಲ, ಅದಕ್ಕೋಸ್ಕರ ನಾನು ಕಲ್ಲುಪ್ಪನ್ನ ಬಳಸ್ಕೊಂಡಿದ್ದೀನಿ. ಒಂದು ಟೂ ಮಿನಿಟ್ಸ್ ಫ್ರೈ ಆಗಲಿ. ನೋಡಿ ಇವಾಗ ಸ್ವಲ್ಪ ಮಸಾಲೆ ಕಾಳು ಮತ್ತು ನೀವು ಹಾಕಿರುವಂಥ ಆಲೂಗೆಡ್ಡೆ ಬದನೆಕಾಯಿ ಎಲ್ಲನೂ ಒಂದುಗೂಡಿದೆ. ಇವಾಗ ನೀವು ಸಾರಿಗೆ ಎಷ್ಟು ಬೇಕೋ, ಅಂದರೆ ಗಟ್ಟಿ ಬೇಕೋ ಇಲ್ಲ ನಿಮ್ಗೆ ತೆಳ್ಳಗೆ ಬೇಕೋ ಆ ರೀತಿ ನೀರಿನ ಪ್ರಮಾಣ ನೋಡಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೀಡಿಯಮಾಗಿ ಅತಿ ತೆಳ್ಳಗೂ ಅಲ್ಲ ಅತಿ ಗಟ್ಟಿಗೂ ಅಲ್ಲ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಂಬಿಡಿ. ಚೆಕ್ ಮಾಡಿಕೊಂಡು ಸ್ವಲ್ಪ ಕುದಿ ಬಂದಮೇಲೆ ಮುಚ್ಚಳ ಕ್ಲೋಸ್ ಮಾಡಿ ಎರಡು ವಿಜಿಲ್ನ ಕೂಗಿಸಿ. ಟೂ ವಿಜಿಲ್ನ ಇಲ್ಲೇ ಹಾಕಿಸ್ಕೊಂಡಿದ್ದೀನಿ. ಗ್ಯಾಸ್ ಕೂಡ ರಿಲೀಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿರುತ್ತೆ, ನಿಮಗೂ ಕೂಡ ತೋರಿಸ್ತೀನಿ. ಊರಿಂದ ಸ್ವಲ್ಪ ಬೆಣ್ಣೆ ತಂದಿದ್ದರು, ನಾಟಿ ಹಸುವಿನ ಬೆಣ್ಣೆ ಅಂತ. ಬಟ್ ಇದೊಂಥರ ಟೇಸ್ಟ್ ಇತ್ತು, ಅದೇನು ಮೈದಾ ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ರು. ಹೋಸರಿ ತಂದಿದ್ದು ಚೆನ್ನಾಗಿತ್ತು. ಇದು ನಾಟಿ ಹಸುವಿಂದು. ಈಗ ತೋರಿಸ್ತಿರೋದು ನಾನು ಎಮ್ಮೆದು. ಇದು ಗಮ್ ಅಂತಿತ್ತು, ಅಂದರೆ ಆ ಊರಲ್ಲೇ ಬೆಣ್ಣೆ ತೆಗೆದು ಮಾಡುವಂಥದ್ದು, ಅದು ಬೇರೆಯವ್ರ ಮನೆಯಿಂದ ಈಸ್ಕೊಂಡಿರೋ ಅಂಥದ್ದು. ಇದು ಮಗಳಿಗೆ ಮತ್ತು ಮನೆಗೆ, ಅದು ಆ ಪಾಪುಗೆ ಅಂತ ಎರಡು ಸಪ್ರೇಟ್ ಸಪ್ರೇಟಲ್ಲಿ ಅದನ್ನು ಕರಗಿಸಿ. ಆಲ್ರೆಡಿ ನಿಮಗೆ ನಾನು ತುಪ್ಪ ಮಾಡೋ ವಿಧಾನನೂ ಕೂಡ ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಚೆಕ್ಔಟ್ ಮಾಡಿ. ಇಲ್ಲಿ ಮೇಲ್ಗಡೆ ಆ್ಯಡಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ಟೂ ವಿಜಿಲ್ ಆದಮೇಲೆ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡಿದ್ದೀನಿ, ನೋಡ್ತಿರಬಹುದು ತುಂಬ ಚೆನ್ನಾಗಾಗುತ್ತೆ. ನೀವು ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಒಂದು ಸರಿ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಸಾಂಬಾರು ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮೊಳಕೆ ಕಟ್ಟಿದ ಸಾರು. ನಮ್ಮದು ಊಟ ಎಲ್ಲ ಆಯಿತು, ಅನ್ನ ಮುದ್ದೆ ಸಾಂಬಾರು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಬಟ್ಟೆಗಳೆಲ್ಲ ಒಗ್ದಿರೋದಿತ್ತು, ಅದನ್ನು ಮಡ್ಚಿಟ್ಕೊಳ್ಳೋಣ ಅಂತ ಮಡಚಿ ಎತ್ತಿಟ್ಕೊತಿದ್ದೆ. ಅದರ ಜಾಗಕ್ಕೆ ಸೇರಿಸ್ಬಿಟ್ರೆ ಒಳ್ಳೆಯದು. ನನಗೆ ಮನೆ ಕೆಲಸದಲ್ಲಿ ಮತ್ತು ಬಟ್ಟೆ ಮಡ್ಚ್ಕೊಳ್ಳೋದ್ರಲ್ಲಿ ಎಲ್ಲನೂ ಹೆಲ್ಪ್ ಮಾಡಿಕೊಡ್ತಾಳೆ. ಮತ್ತು ನಾನು ಏನು ಹೇಳಿದ್ರು ಮಾಡ್ತಾಳೆ, ಇಲ್ಲ ಅಂತ ಹೇಳಲ್ಲ. ಮತ್ತು ಒಂದು ವೀಡಿಯೋ ಮಾಡಿದ್ದಾಳೆ, ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
Welcome to back to Binduvlog kannada. ಹೇಗಿದೆ ಭಾವಿಸ್ತಿದ್ದೀವಿ? ಎಲ್ಲರೂ ಚೆನ್ನಾಗಿದೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಅಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಾನು ಚೆನ್ನಾಗಿದೆ ನೋಡಿ, ಇವು ಎಲ್ಲ ಚೆನ್ನಾಗಿದೆ ನೋಡಿ, ಇಷ್ಟ ಬಂದು ಚೆನ್ನಾಗಿ ನೋಡಿ ವಿಡಿಯೋ ಅಮ್ಮಂದು. ಬಾಯ್, ಸಿ you tomorrow. ನಾನು ಊರಿಗೆ ಹೋಗ್ತಾ ಇದ್ದೀನಿ.
ನೋಡಿ ಏನೇನೋ ನಾನು ಹೇಳೋದನ್ನೆಲ್ಲ ಇಮಿಟೇಟ್ ಮಾಡಿ ಹೇಳಿದಾಳೆ. ಸುಮ್ಮನೆ ಆ್ಯಡ್ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಮಾವಾಸ್ಯೆಯ ಪೂಜೆ ನಾನು ಯಾವ್ಯಾವ ರೀತಿ ಮಾಡಿದೆ ಮತ್ತು ನನ್ನ ಮನೆಯೆಲ್ಲ ಚಿಕ್ಕ ಪುಟ್ಟ ಕೆಲಸ ಏನೇನಿತ್ತು ಅದೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. I hope you enjoy it my video ಅಂತ ಹೇಳ್ತಾ, ಮತ್ತು ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ಹಾರ್ಟ್ಫುಲ್ಲಿ thanks ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. See the next vlog. Bye.